ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ನವ ವಧುವಿನಿಂದ ಮೊದಲ ಮತದಾನ. ಮತದಾನ ನಮ್ಮೆಲ್ಲರ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಕಡ್ಡಾಯವಾಗಿ ಎಲ್ಲರೂ ಕೂಡ ಮತ ಹಾಕ್ಲೇಬೇಕು. ಆದ್ರೆ ಈಗಿನ ಪೀಳಿಗೆಯವರು ಮತದಾನ ಟೈಮಲ್ಲಿ ರಜಾ ಸಿಕ್ತು ಅಂತ ಎಂಜಾಯ್ ಮಾಡೋಕ್ ಹೋಗ್ತಾರೆ. ಆದ್ರೆ ಇಲ್ಲೊಬ್ರು ನವವಧು ಮಾತ್ರ ತನ್ನ ಮದುವೆ ಮುಂಚೆ ಮತದಾನ ಮಾಡಿ ಅನಂತರ ಹಸೆಮಣೆ ಏರಲು ಹೊರಟಿದ್ದಾರೆ. ಹಾಗಾದ್ರೆ ಈ ಘಟನೆ ನಡೆದಿರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹಸೆಮಣೆ ಏರುವ ಮುನ್ನ ಮತದಾನ. ಹೌದು, ತನ್ನ ಮದುವೆಯ ಮುಹೂರ್ತಕ್ಕೆ ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇರುವ ಸಂದರ್ಭದಲ್ಲಿ ಹಸೆಮಣೆ ಏರುವ ಮುನ್ನ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿರುವ ವಿಶಿಷ್ಟ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕುಂದೂರಿನಲ್ಲಿ ಜರುಗಿದೆ. ಮೂಲತಃ ಸೌಮ್ಯ ಮೂಡಿಗೆರೆ ತಾಲೂಕಿನ ತಳವಾರು ಗ್ರಾಮದವರಾಗಿದ್ದು, ಇಂದು ತನ್ನ ಮದುವೆ ಕೂಡ ನಿಶ್ಚಯವಾಗಿತ್ತು. ಮೂಡಿಗೆರೆಯಲ್ಲಿ ತನ್ನ ಮದುವೆ ಇರುವ ಕಾರಣ ಹಸೆಮಣೆ ಏರುವ ಮುನ್ನವೇ ಕುಂದೂರು ಮತಗಟ್ಟೆಯಲ್ಲಿ ಮತದಾನ ಮಾಡಿದ್ದಾರೆ. ಸೌಮ್ಯಾಳ ಮೊದಲ ಮತದಾನ. ಕುಂದೂರಿನ ಸೌಮ್ಯಾಳಿಗೆ ಈ ಬಾರಿ ಮೊದಲ ಮತದಾನವಾಗಿದ್ದು, ತನ್ನ ಮದುವೆ ಕೂಡ ಇದೇ ದಿನ ನಿಶ್ಚಯವಾಗಿದ್ದರಿಂದ ನಾನು ಕೂಡ ಮತದಾನ ಮಾಡ್ತೀನಿ, ಅದು ನನ್ನ ಹಕ್ಕು ಎಂದು ನಿರ್ಧರಿಸಿ ಹಸೆಮಣೆ ಏರೋ ಮುನ್ನ ತನ್ನ ಊರಿನ ಮತಗಟ್ಟೆಯಲ್ಲಿ ಬಂದು ಮತದಾನ ಮಾಡಿದ್ದಾರೆ. ಒಟ್ಟಲ್ಲಿ ಮತದಾನ ನಮ್ಮೆಲ್ಲರ ಹಕ್ಕು, ಅದನ್ನ ಎಲ್ಲರೂ ಕೂಡ ನಿಭಾಯಿಸೋಣ ಅನ್ನೋದು ನಮ್ಮೆಲ್ಲರ ಆಶಯ.